ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಿಮ್ಮನಚೋಡ ಗ್ರಾಮದಲ್ಲಿ ಬಸವಪುರುಷ ಕಟ್ಟೆ ಸಮಿತಿ ಶ್ರಾವಣ ಮಾಸದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಶರಣರ ಚಿಂತೆ ಉಪನ್ಯಾಸ ಮಾಲಿಕೆಯ ಸಮಾರೋಪ ಕಾರ್ಯಕ್ರಮ ಜರುಗಿತ್ತು. ಬೀದರ್ ನಗರದಲ್ಲಿ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಬಸವ ಸಂಸ್ಕೃತಿ ಅಭಿಯಾನ ಸಮಿತಿ ಸೆಪ್ಟೆಂಬರ್ 2ರಂದು ಹಮ್ಮಿಕೊಂಡಿದ್ದ ಬೃಹತ್ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಬಸವ ಸೇವಾ ಪ್ರತಿಷ್ಠಾನದ ಅಕ್ಕ ಗಂಗಾಂಬಿಕಾ ಪಾಟೀಲ್ ಕರೆ ನೀಡಿದ್ದರು. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಗವಿ ಸಿದ್ದಪ್ಪ ಪಾಟೀಲ್, ಮಹೇಶ್ ಬಡ್ಗೇರ್, ವಿದ್ಯಾಸಾಗರ್ ದೇಶ್ಮುಖ್, ಪತ್ರಕರ್ತರಾದ ಜಗನ್ನಾಥ್ ಶೇರಿಕರ್, ಜಗದೀಶ್ ಮರ್ಪಳ್ಳಿ, ಚಂದ್ರಯ್ಯ ಸ್ವಾಮಿ, ಉದಯಕುಮಾರ್ ಪಾಟೀಲ್ ಇತರರು ಇದ್ದರು.
ಮೊಸರು ಮಾಡ್ಕೊಂಡು ಬದುಕ್ತಿಳು, ಜೀವನ ಸಾಕ್ತಿಳು. ಅವತ್ತಿನ ದಿನ ಹಿಂಗೆ ಕೆಸರು ಮಳಿ ಹೊಂಟಿತ್ತು, ಕಾಲ್ ಜಾರಕ್ತು, ಗಡಿಗೆ ಬೀಳತ್ತಿತ್ರಿ, ಯಾವ್ದು ಮೊಸರು ಗಡಿಗೆ. ಬಸವಾ ರಕ್ಷಿಸು, ಇವತ್ ಮೊಸರು ಗಡಿಗೆ ಹೊಡೆದೋದ್ರ ನನ್ ಬದುಕಿಲ್ಲ, ನನ್ ಊಟಕ್ಕ ಹೊಟ್ಟೆಗೆ ಏನು ಇರಲ್ಲ, ರಕ್ಷಿಸು ಅಂತ ತಿಳ್ಕೊಂಡು ಹಿಂಗ್ ಕೈ ಹಿಡಿತಾಳ್ರಿ. ಅವಾಗ ಹಿಂಗ ರಕ್ಷಿಸು ಅಂತ ಆಕೆ ಪ್ರಾರ್ಥನೆ ಮಾಡಿದಾಗ ಬಸವಣ್ಣನವ್ರ ಅರಮನೆಯಲ್ಲಿದ್ದೇ ಹಿಂಗ್ ಕೈ ಮಾಡ್ತಾರೆ. ಹಿಂಗ್ ಕೈ ಮಾಡಿದಾಗ ಆಕಿನ್ ಗಡಿಗೆ ಅಲ್ಲೇ ನಿಂತತ್ತಂತ, ಆಧಾರದಲ್ಲೇ ನಿಂತತ್ತಂತ. ಅದಕ್ಕೆ ಅಂತ ಒಂದು ಶಕ್ತಿ ಬಸವ ನಾಮದಲ್ಲಿದೆ. ಅದಕ್ಕೆ ಅಂತ ಒಂದು ಬಸವ ನಾಮ ನೀವು ಪಠಣ ಮಾಡ್ರಿ. ನಿಮಗೆ ಯಾವಾಗ ಆಯ್ತದ ಅವಾಗ ಭಕ್ತಿಯಿಂದ ಕುಂತು ಒಂದ್ ವಚನ ಓದ್ ಹೋಗ್ರಿ. ಎಷ್ಟು ಸುಂದರವಾಗಿ ಇಟ್ಟಾರಿ, ಎಲ್ಲ ಲ್ಯಾಮಿನೇಷನ್ ಮಾಡಿ. ನಾ ಇದು ಎಲ್ಲೂ ಕಂಡಿಲ್ರಿ, ಎಷ್ಟು ಲ್ಯಾಮಿನೇಷನ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಅಂತ ಒಂದು ವಚನಗಳನ್ನು ಊರ್ ಜನ ಎಲ್ಲ ಕೂಡ ನಿಮ್ಗೆ ಯಾವಾಗ ಆಯ್ತದ ದಿನದಾಗ ಒಂದ್ ವಚನ ಬಂದು ಅಲ್ಲಿ ಓದಿ ಹೋಗ್ತಕ್ಕಂತ ಪ್ರಥ ನೀವ್ ಹಾಕೋಬೇಕು, ನಿಮ್ ಮಕ್ಕಳಿಗೆ ಹಾಕ್ಬೇಕು, ಎಲ್ಲರಿಗೂ ರೂಢಿ ಹಾಕ್ದ್ರಲ್ಲ ಈ ಊರ್ ಏನಾಗ್ತಂದ್ರ ಪುನರ್ ಬಸವ ಕಲ್ಯಾಣದ ಕಾರ್ಯ ಇಲ್ಲಿ ನಡೀತವೆ. ಅದಕ್ಕಂತ ಒಂದು ಕಾರ್ಯವನ್ನು ನಮ್ಮ ಡಾಕ್ಟರ್ CS ರಟ್ಟೆ ಅಣ್ಣನವರು ಬಹಳ ಅದ್ಭುತವಾಗಿರಿ. ಬೀದರ್ದಲ್ಲಂತೂ ನಮ್ಮ ಬಸವ ಸೇವಾ ಪ್ರತಿಷ್ಠಾನಕ್ಕ ಎಲ್ಲಾ ರೀತಿಯಿಂದ ವರ್ಷಕ್ಕೊಂದ್ಸಲ ವಚನ ವಿಜಯೋತ್ಸವ ಮಾಡ್ತೀವಿ, ನೀವೆಲ್ಲರೂ ಬರ್ತೀರಿ. ಅದ್ರ ನಮ್ಮ ಉದಯ್ ಕುಮಾರು, ಆಮೇಲೆ ನಮ್ಮ ಪತ್ರಿಕಾ ಕರ್ತರ ಅಣ್ಣವ್ರ ಅದರಲ್ಲ ಜಗನ್ನಾಥ.